ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ರೇಷನ್ ಅಕ್ಕಿಯನ್ನು ಯೂಸ್ ಮಾಡ್ಕೊಂಡು ಸಾಫ್ಟ್ ಆಗಿ ಮತ್ತು ಸ್ಪಾಂಜಿ ಆಗಿ ಇಡ್ಲಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ. ಇಡ್ಲಿ ಮಾಡಾಕ ನಾ ಇಲ್ಲಿ 3 ಕಪ್ ಅಕ್ಕಿ ತಗೊಂಡ್ಯಾನು, 1 ಕಪ್ ಉದ್ದಿನ ಬೇಳೆ, ಒಂದ್ ಅರ್ಧ ಕಪ್ ಆಗುವಷ್ಟ ಅವಲಕ್ಕಿ. ಅವಲಕ್ಕಿ ಹಾಕೋದ್ರಿಂದ ಇಡ್ಲಿ ಬಹಳ ಸಾಫ್ಟ್ ಆಗಿ ಬರ್ತಾವು. ಇವತ್ನ ಅಕ್ಕಿ ನಾವ ಮೊದಲು ಕ್ಲೀನ್ ಆಗಿ ತೊಳ್ಕೊಂಡ ನೆನೆ ಹಾಕೋಬೇಕು. ಮೆಜರ್ಮೆಂಟ್ ಕರೆಕ್ಟ್ ಆಗಿ ಹಾಕೋರಿ. 3 ವಾಟ್ಕ ಅಕ್ಕಿ ತಗೊಂಡ್ರ 1 ವಾಟ್ಕ ಉದ್ದಿನ ಬೇಳೆ ಹಾಕೋಬೇಕು. ಇವತ್ನೆಲ್ಲ ಕ್ಲೀನ್ ಆಗಿ ಒಂದ್ 3ರಿಂದ 4 ಸಲ ತೊಳ್ಕೊಬೇಕು ನಾವ. ತೊಳ್ಕೊಂಡ್ ಕಶಿಂದ ನೆನೆಸ್ಕೋಬೇಕು. ಈಗ ಇವತ್ತನ್ನ ನಾನು ತೊಳ್ಕೊಂಡ್ ಬರ್ತೇನು. ಅಕ್ಕಿನ ನಾನ್ 4 ಸಲ ಚಲೋದಂಗ್ ತೊಳ್ಕೊಂಡೆನು, ಅವಲಕ್ಕಿ ಬಿ ತೊಳ್ಕೊಂಡೆನು. ಈಗ ಇವತ್ನು ಇದ್ರಾಗ ಮಿಕ್ಸ್ ಮಾಡಿ ನೆನ್ಯಾಕ ಇಡ್ತೇನೆ ನಾನು. ಇದ್ರಾಗ ನೀರ್ ಹಾಕೋಬೇಕು. ನೀರ್ ಹಾಕಿ ಇದನ್ನ 5ರಿಂದ 6 ತಾಸ ನೆನ್ಯಾಕ್ ಬಿಡ್ಬೇಕು ನಾವ. ಮುಚ್ಚಿಡ್ತೇನೆ ನಾನು. ಅಕ್ಕಿನ ನೆನ್ಯಾಕಿಟ್ಟ 6 ತಾಸ ಆಗೇತಿ. ಈಗ ಇವ ನೆನೆದವು. ಇವತ್ತಿನ ಇನ್ನೊಮ್ಮೆ ಕ್ಲೀನ್ ಆಗಿ ತೊಳ್ಕೊಂಡ ಇದ್ರಾಗ ನೀರೆಲ್ಲ ತಕ್ಕೋಬೇಕು. ಇವತ್ನ ಮತ್ತೊಮ್ಮೆ ಕ್ಲೀನ್ ಆಗಿ ತೊಳೆದೆ ನಾನು ಅಕ್ಕಿ. ಇವತ್ತನ್ನ ನಾವೀಗ ರುಬ್ಕೋಬೇಕು. ಇವತ್ನ ಮಿಕ್ಸರ್ ಜಾರ್ದಾಗ ಹಾಕೋಬೇಕು. ಒಂದ್ ಸ್ವಲ್ಪ ನೀರ್ ಹಾಕೋಬೇಕು, ಬಾಳ ಹಾಕೋಬೇಡ್ರಿ ನೀರ. ಈಗ ಇದನ್ನ ರುಬ್ಕೋಬೇಕು. ಇದ್ ನೋಡ್ರಿ, ಈ ತರ ಪೂರಾ ಸಣ್ಣ ಆಗ್ಬೇಕು. ಇದಾಗೇತಿ. ಈಗ ಒಂದ್ ಪಾತ್ರೆದಾಗ ತೆಗೆದಿಟ್ಕೋತೇನೆ ನಾನು. ಉಳ್ದದ ಅಕ್ಕಿ ಬಿ ಇದೇ ತರ ರುಬ್ಬಿಟ್ಕೋತೇನೆ ನಾನು. ಉಳ್ದದ ಅಕ್ಕಿ ಬಿ ರುಬ್ಕೊಂಡೆ ನಾನು. ಈಗ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಇದ್ರಾಗ. ಹಿಟ್ಟೆಲ್ಲ ತಕೊಂಡ್ ಕಶಿಂದ ಇದನ್ನ ಚಲೋದಂಗ ಕಲ್ಸ್ಕೋಬೇಕು ಕೈಲೆ.
ಇದನ್ನ ಹಿಟ್ಟೀಗ ಮುಚ್ಚಿಡ್ತೇನೆ ನಾನ. ಇದ 7ರಿಂದ 8 ತಾಸ ನೆನಿಬೇಕು. ಆಮ್ಯಾಗ ಇಡ್ಲಿ ಮಾಡಿ ತೋರಿಸ್ತೇನೆ ನಾನು ನಿಮಗ. ರಾತ್ರಿ ಹಿಟ್ಟ ರುಬ್ಬಿಟ್ಟಿದ್ದುಲ್ಲ, ನೋಡುನು ಬರ್ರಿ ಈಗದ ಹೆಂಗಾಗೈತಂತ. ನೋಡ್ರಿ ಏನ್ ಮಸ್ತ್ ಉಬ್ಬೈತ್ ಹಿಟ್ಟ. ಇದ್ ನೋಡ್ರಿ, ನಾವೇನು ಸೋಡಾ ಏನು ಹಾಕಿಲ್ಲ, ಆದ್ರೂ ಏನ್ ಮಸ್ತಾಗಿ ಉಬ್ಬೈತಿ. ಈಗ ಇದ್ರಾಗ ನಾವು ಉಪ್ಪು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಿ ಚಲೋದಂಗ್ ಕಲ್ಸ್ಕೋರಿ, ಎಲ್ಲಾ ಉಪ್ಪು ಮಿಕ್ಸ್ ಆಗುವಂಗ. ಈಗ ಇಡ್ಲಿ ಹಾಕೊಳ್ಳೋಣ ನಾವ. ಇಡ್ಲಿ ಪಾತ್ರೆಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋತೇನೆ ನಾನು. ಇದ್ ಬ್ಯಾಟ್ರ ಇಡ್ಲಿ ಪಾತ್ರೆದಾಗ ಹಾಕೋಬೇಕು. ಒಂದ್ ಸ್ವಲ್ಪ ಕಡಿಮೆ ಕಡಿಮೆ ಹಾಕೋರಿ, ಅವು ಉಬ್ಬಿ ದೊಡ್ಡ ಆಗ್ತಾವು. ಈಗ ಇವನ್ನ ಕುದಿಯಾಕ ಇಡುನು. ನೀರ್ ಕಾಯಕ್ ಇಟ್ಟಿದ್ದೇನೆ ನಾನು. ನೀರ ಎಸರು ಬಂದ ಬಳಿಕ ನೀವು ಇಡ್ಲಿ ಕುದಿಯಾಕ ಇಡಬೇಕು. ನೀರ್ ಕುದಿಯಾದವು, ಇದನ್ನೀಗ ಇದ್ರಾಗ ಇಡ್ತೇನೆ ನಾನು. ಇದನ್ನ ಇಟ್ಟ 8ರಿಂದ 10 ನಿಮಿಷ ಕುದಿಸ್ಕೋಬೇಕು ನಾವ. ಇಡ್ಲಿ ಕುದಿಯಾಕಿಟ್ಟ 10 ನಿಮಿಷ ಆಯ್ತು. ಈಗ ತೆಗದ್ ನೋಡು ನೀವು ಆಗಿದಾವೇನ. ಇವ್ ಕುದ್ದಾವು, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಈಗ ಇವ್ ಒಂದ್ ಸ್ವಲ್ಪ ಆರಿದಾವು, ತಕ್ಕೊಳ್ಳ ನಾವ. ಇದ್ ನೋಡ್ರಿ, ತೆಳಗಿನ ಇಡ್ಲಿ ಉಬ್ಬಿ ಕಶಿಂದ ಮ್ಯಾಗಿಂದ ಹತ್ತಿದಾವು. ಅಷ್ಟ್ ಮಸ್ತಾಗಿ ಉಬ್ಬಿ ಬಂದಾವ ಇವ. ಇದ್ರಾಗ ನಾ ಸೋಡಾ ಅದು ಏನು ಹಾಕಿಲ್ಲ. ಥಂಡಿ ದಿನ ಅದು ಇತ್ತಂದ್ರ ಆ ಟೈಮ್ನಾಗ ಹಿಟ್ಟು ಉಬ್ಬಂಗಿಲ್ಲ. ಆ ಟೈಮ್ನಾಗ ಬೇಕಾದ್ರೆ ನೀವು ಒಂದ್ ಸ್ವಲ್ಪ ಸೋಡಾ ಹಾಕೋಬಹುದು. ಇಡ್ಲಿ ನೋಡ್ಬೋದು ನೀವು ಎಷ್ಟು ಸಾಫ್ಟ್ ಆಗಿ ಬಂದವು.
ನೋಡ್ರಿ, ಪೂರಾ ಹತ್ತಿ ಇರ್ತೈತಲ್ಲ, ಹತ್ತಿ ಟೈಪ್ ಆಗ್ಯದಾವು ಇಡ್ಲಿ. ಬಹಳ ಅಂದ್ರ ಬಹಳ ಸಾಫ್ಟ್ ಆಗಿ ಬಂದಾವು. ನಾವ್ ಅವಲಕ್ಕಿ ಹಾಕಿರ್ತೇವಲ್ಲ, ಅವಲಕ್ಕಿದಿಂದ ಇಡ್ಲಿ ಸಾಫ್ಟ್ ಆಗಿ ಆಗ್ತಾವು. ಬಹಳ ಮಸ್ತ್ ಆಗಿ ಬಂದಾವು. ಅನ್ಸೋದೇ ಇಲ್ಲ ನಾವು ಅಕ್ಕಿಯಿಂದ ಮಾಡಿದೇವು ಇವು ಇಡ್ಲಿ ಅಂತ, ಅಷ್ಟ್ ಮಸ್ತ್ ಆಗ್ಯದಾವು. ನೋಡಿದ್ರಲ್ಲ, ಈನೋ ಸೋಡಾ ಯಾವುದೇ ಯೂಸ್ ಮಾಡ್ದೇನು ಇಡ್ಲಿ ನಾವ ಸಾಫ್ಟ್ ಆಗಿ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.